ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಎಲ್ರಿಗೂ. Welcome back to my YouTube channel. ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಿ ನನ್ನ ಹತ್ರ, ಯಾವಾಗ ಹಣ ಜಮಾ ಆಗುತ್ತೆ ಸರ್, ಯಾವಾಗ ಹಣ ಜಮಾ ಆಗುತ್ತೆ ಸರ್, ಎಲ್ಲಿದೆ ಹಣನೇ ಬಂದಿಲ್ವಲ್ಲ, ಎಲ್ಲಿದೆ, ನಮ್ಗೆ ಹಣ ಬೇಕು, ಎಲ್ಲಿದೆ ಸರ್, ನಮಗೆ ಒಂದು ರೂಪಾಯಿ ಕೂಡ ಹಣ ಬಂದಿಲ್ಲ, ಎಲ್ಲಿದೆ ಹಣನೇ ಜಮಾ ಆಗ್ತಾ ಇಲ್ವಲ್ಲ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರು. ಪ್ರತಿ ಸಾರಿ ಕೇಳ್ತಾ ಇದ್ರು, ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ಹಾಗಾದರೆ ಹಣ ಎಲ್ಲಿದೆ? ನಾನು ಹೇಳುವಂಥದ್ದಿಷ್ಟೇ, ಹಣ ಎಲ್ಲಿದೆ? ಇಲ್ಲಿ ಸರ್ಕಾರ ಏನಾದರೂ, ಇಲ್ಲಿ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಯಾಕೆ ಸರ್ಕಾರ ಈ ರೀತಿ ಮಾಡ್ತಾ ಇದೆ? ಹಣ ಹಾಕ್ಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ವಾ, ಅಥವಾ ಹಣ ಹಾಕುವ ರೀತಿ ಅವರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಹೇಳ್ತಿರುವಂಥದ್ದು, ಸರ್ ನಮ್ಗೆ ಹಣ ಹಾಕೋದಾದ್ರೆ ಹಾಕಿ, ಇಲ್ಲ ಅಂತಂದರೆ ಬೇಡ ಅಂತಂದರೆ ಆಲ್ಮೋಸ್ಟ್ ಅವರಿಗೆ ಆಲ್ಮೋಸ್ಟ್ ಬೇಜಾರಾಗಿಬಿಟ್ಟಿದ್ದಾರೆ. ಅಯ್ಯೋ ಸರ್ ನೀವು ಹಣ ಹಾಕೋದಾದ್ರೆ ಹಾಕಿ, ಇಲ್ಲ ಅಂತಂದರೆ ಬೇಡ, ಏನು ಕತೆ, ನಮ್ಗೆ ಹಣನೇ ಬರ್ತಾ ಇಲ್ವಲ್ಲ, ಎಲ್ಲಿದೆ ಹಣ, ಎಲ್ಲಿದೆ, ಫಸ್ಟ್ ಆಫ್ ಆಲ್ ಹೇಳಿ ಹಣ ಎಲ್ಲಿದೆ, ಒಂದು ರೂಪಾಯಿ ಕೂಡ ಹಣ ಬರ್ತಾ ಇಲ್ವಲ್ಲ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ನನಗೆ ಕ್ವಶನ್ ಮಾಡ್ತಿರುವಂಥದ್ದು. ಅದು ಅವ್ರ ತಪ್ಪಲ್ಲ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ನಾನು ಹೇಳೋದಾದರೆ ಅದು ಅವರ ತಪ್ಪಲ್ಲ, ಎಲ್ರಿಗೂ ಹಣ ಅವರು ಹಾಕಿಲ್ಲ, ಸರ್ಕಾರದವರು ಹಣ ಹಾಕಿಲ್ಲ, ಅದು ತಪ್ಪಲ್ಲ. ರೀ ರಿಯಲ್ ಹೇಳಬೇಕಂತಂದರೆ ಆಲ್ಮೋಸ್ಟ್ ಇಲ್ಲಿ ಸರ್ಕಾರದ ಇಲ್ಲಿ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು, ಇಲ್ಲಿ ಹಣ ಹಾಕಿಲ್ಲ, ಏನೂ ಮಾಡಲಿಕ್ಕಾಗಲ್ಲ. ನನಗೆ ಇವಾಗ ಕೇಳ್ತಾರೆ, ಸರ್ ಎಲ್ಲಿದೆ ಹಣ ಎಲ್ಲಿದೆ ಅಂತ ಕೇಳಿದಾಗ ನಾನು ಏನೂ ಹೇಳಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರವೇ ಹಣ ಹಾಕಿಲ್ಲ ಬಿಟ್ಟರೆ, ದೇವರನ್ನೇ ಹೇಳ್ತೀನಲ್ಲ, ಇಲ್ಲಿ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಖಂಡಿತವಾಗ್ಲೂ ಇಲ್ಲಿ ಸರ್ಕಾರದಿಂದನೇ ಒಂದು ಪ್ರಾಬ್ಲಮ್ ಆಗ್ತಿರುವಂಥದ್ದು. ಆಲ್ರೆಡಿ ಹಣ ಹಾಕಬೇಕಿತ್ತು, ಹಣ ಹಾಕಿಲ್ಲ, ಜಮೆ ಆಗಿಲ್ಲ, ಪಿ ಎಮ್ ಕಿಸಾನ್ ಯೋಜನೆ ಹಣನೂ ಕೂಡ ಜಮೆ ಆಗ್ತಾ ಇಲ್ಲ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಕಂಪ್ಲೇಂಟ್ ಮಾಡ್ತಿರುವಂಥದ್ದು. ಎಸ್, ಡೆಫಿನೆಟಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಅಯ್ಯೋ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ರಿಗೂ ಹಣ ಬರುತ್ತೆ ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ. ಆದರೆ ಯಾವಾಗ ಹಣ ಬರುತ್ತೆ? ಇಲ್ಲಿ ತುಂಬ ಅಂದರೆ ತುಂಬ ಜನ ಇದನ್ನು ಕೇಳ್ತಾರೆ, ಸರ್ ಯಾವಾಗ ಹಣ ಬರುತ್ತೆ, ಎಲ್ಲಿದೆ ಹಣ, ಎಲ್ಲಿದೆ? ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ಹಣ ಎಲ್ಲಿದೆ, ಇದು ವೆರಿ ಇಂಪಾರ್ಟೆಂಟ್. ಸರ್ ಹಣ ನಿಮ್ಗೆ ಹಣ ಬರುತ್ತಂತ ಹೇಳ್ತೀರಾ, ಹಣ ಎಲ್ಲಿದೆ ಹೇಳಿ ಅಂತ ಇಲ್ಲಿ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು. ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಎಲ್ರಿಗೂ ಹಣ ಬರಲಿ. ಪ್ರತಿಯೊಬ್ಬರು ಕೂಡ ಇಲ್ಲಿ ಕೇಳ್ತಿರುವಂಥದ್ದು ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಟೆನ್ಷನ್ ತಗೊಳ್ಳಿಕ್ಕೆ ಹೋಗ್ಬೇಡಿ. ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಬೇಕು. ಯಾಕಪ್ಪ ಅಂತಂದು ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ, ಆಲ್ಮೋಸ್ಟ್ ಕೆಲವರಿಗೆ ಹಣ ಬಂದಿಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಎಲ್ರಿಗೂ ಕೂಡ ಹಣ ಪಡ್ಕೊಂಡ್ರೆ, ಅಂದರೆ ಎಲ್ಲರೂ ಕೂಡ ಹಣ ಪಡ್ಕೊಂಡ್ರೆ ಮಾತ್ರ ಎಲ್ರಿಗೂ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು. ಮತ್ತು ಎಲ್ರಿಗೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡಾಗ ಮಾತ್ರ ತುಂಬ ಖುಷಿಯಾಗುವಂಥದ್ದು. ಮತ್ತು ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡ್ರೆ ಎಲ್ರಿಗೂ ಆಲ್ಮೋಸ್ಟ್ ಹಣ ಹೋದರೆ ಒಬ್ಬ ಒಬ್ರಿಗೂ ಕೂಡ ಆಲ್ಮೋಸ್ಟ್ ಇಲ್ಲಿ ನೈಂಟಿ ಪರ್ಸೆಂಟ್ ಜನದಲ್ಲಿ ಒಬ್ಬರು ಬಡವರಿಗೆ ಹಣ ಹೋದರೆ ತುಂಬ ಖುಷಿಯಾಗುತ್ತೆ. ತುಂಬ ಖುಷಿಯಾಗುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಪ್ಪ ಅಂತಂದರೆ ಒಬ್ಬರು ಒಬ್ರಿಗ ಏನ ಏನು ಒಬ್ರಿಗಾದರೂ ಹಣ ಜಮಾ ಆದರೆ ತುಂಬ ಖುಷಿಯಾಗುತ್ತೆ. ಒಬ್ರಿಗಾದರೂ ಹಣ ಪ್ರತಿಯೊಬ್ಬರಿಗೂ ಅಂತಂದರೆ ಆಲ್ಮೋಸ್ಟ್ ಒಬ್ಬರಿಗೆ ಜಮಾ ಆಗಬೇಕಂತ ನಾನು ಹೇಳ್ತಾ ಇಲ್ಲ. ಅಂತಂದರೆ ಇಲ್ಲಿ ನೈಂಟಿ ಪರ್ಸೆಂಟ್ ಜನದಲ್ಲಿ ಒಂದು ಹತ್ತು ಪರ್ಸೆಂಟ್ ಜನರಿಗೆ, ಹತ್ತೇ ಹತ್ತು ಹತ್ತೇ ಹತ್ತು ಪರ್ಸೆಂಟ್ ಜನರಿಗೂ ಅದರಲ್ಲಿ ಬಡವರಾಗಿದ್ದರೆ ಆ ಹತ್ತು ಪರ್ಸೆಂಟ್ ಜನರಿಗೆ ಹೋದರೂ ಕೂಡ ಖುಷಿಯಾಗುತ್ತೆ. ಹಾಗಾಗಿ ನಾನು ಹೇಳುವಂಥದ್ದು, ಯಾರಿಗೂ ಇಲ್ಲಿ ಪ್ರಾಬ್ಲಮ್ ಆಗಬಾರ್ದು, ಮತ್ತು ಯಾರಿಗೂ ಇಲ್ಲಿ ಖಂಡಿತವಾಗ್ಲೂ ಹೇಳ್ತೀನಲ್ಲ, ಎಲ್ರಿಗೂ ಹಣ ಜಮೆ ಆಗಬೇಕು. ಎಲ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಪ್ರತಿಯೊಬ್ಬರಿಗೂ ಹಣ ಜಮೆ ಆಗಬೇಕು, ಎಲ್ರಿಗೂ ಹಣ ಜಮೆ ಆಗಿ ಪ್ರ ಆಲ್ಮೋಸ್ಟ್ ಎಲ್ರಿಗೂ ಹಣ ಹಣವನ್ನು ಎಲ್ಲರೂ ಕೂಡ ಪಡ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಹಣ ಬರ್ತಾಯಿಲ್ಲ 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 ಅಂತ ಹೇಳ್ತಿರುವಂಥದ್ದು. ನೀವು ಒಂದು ವಿಚಾರವನ್ನು ಹೇಳ್ತೀನಿ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ನೀವು ಹಣ ಬಂದಿಲ್ಲ ಅಂತ ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ. ಎಲ್ರಿಗೂ ಹಣ ಜಮೆ ಆಗಬೇಕಂತಲೇ ನಾನು ಹೇಳ್ತಾ ಇರುವಂಥದ್ದು. ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೇಕು, ಪ್ರತಿಯೊಬ್ಬರಿಗೂ ಕೂಡ ಹಣ ಜಮೆ ಆಗಬೇಕು ಅಂತಲೇ ನಾನು ಹೇಳುವಂಥದ್ದು. ನಾನು ಅದಕ್ಕೆ ಹೇಳುವಂಥದ್ದು, ಪ್ರತಿಯೊಬ್ಬರು ಕೂಡ ಹೇಳ್ತಾರೆ, ಇಲ್ಲ ಇಲ್ಲ ಸರ್ ನಮ್ಗೆ ಹಣನೇ ಬಂದಿಲ್ವಲ್ಲ, ಎಲ್ಲಿದೆ ಹಣ ಅಂತ. ಖಂಡಿತವಾಗ್ಲೂ ಟೆನ್ಷನ್ ತಗೊಳ್ಬೇಡಿ, ಎಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೋದು, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಇಲ್ಲಿ ಏನು ಇನ್ನೂ ಆಲ್ಮೋಸ್ಟ್ ಒಂದರಿಂದ ಒಂದು ವಾರದ ಒಳಗಡೆ, ಒಂದಿನ ಏನು ಈ ದಿನದಿಂದ ಇನ್ನು ಒಂದು ಆಲ್ಮೋಸ್ಟ್ ಇನ್ನೊಂದು ಒಂದು ವಾರ ಒಂದು ವಾರದೊಳಗಡೆ ಪ್ರತಿಯೊಬ್ಬರಿಗೂ ಹಣ ಜಮೆ ಆಗುತ್ತೆ. ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳ್ತಿರುವಂಥದ್ದೇ ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ, ನಮ್ಗೆ ಹಣ ಬಂದಿಲ್ಲ, ಎಲ್ಲಿದೆ ಹಣ ಎಲ್ಲಿದೆ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಾ ಇದ್ದೀರಾ. ಮತ್ತು ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಪ್ರತಿಯೊಬ್ಬರು ಕೂಡ ನನ್ಗೆ ಹೇಳ್ತಾ ಇದ್ದೀರಾ. ಏನು ಆಲ್ಮೋಸ್ಟ್ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು ಇದನ್ನೇ, ಹಣ ಬಂದಿಲ್ಲ, ಎಲ್ಲಿದೆ ಹಣ, ಎಲ್ಲಿದೆ, ಇದನ್ನು ನಮ್ಗೆ ಹೇಳಿ, ಎಲ್ಲಿದೆ ಹಣ, ಎಲ್ಲಿದೆ, ಒಂದು ರೂಪಾಯಿ ಹಣ ಇಲ್ಲ ಅಂತ ಇಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ತಿರುವಂಥದ್ದು. ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬೇಡಿ, ಎಲ್ರಿಗೂ ಹಣ ಬರುತ್ತೆ. ನಮಗೆ ಆಲ್ಮೋಸ್ಟ್ ಹೇಳುವಂಥದ್ದು ನಾನು, ಪ್ರತಿಯೊಬ್ಬರಿಗೂ ಹಣ ಬರಬೇಕಂತಂದರೆ ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗ್ಬಾರ್ದು, ಎಲ್ರಿಗೂ ಹಣ ಬರುತ್ತೆ, ನೀವು ಟೆನ್ಷನ್ ಆಗಲಿಕ್ಕೆ ಹೋಗಬೇಡಿ. ಇಲ್ಲಿ ನಾನು ಒಂದು ವಿಚಾರ ಹೇಳುವಂಥದ್ದು, ಎಲ್ಲರೂ ಹಣವನ್ನು ಪಡ್ಕೊಳ್ಬೇಕು, ಎಲ್ರಿಗೂ ಹಣ ಬರಬೇಕಂತಂದರೆ ನೀವು ಸ್ವಲ್ಪ ಪೇಷನ್ಸಿಂದ ಇರಬೇಕು, ಪೇಷನ್ಸಿಂದ ಇರಬೇಕಾಗ್ತದೆ. ಮತ್ತು ಪ್ರತಿಯೊಬ್ಬರು ಕೂಡ ಇಲ್ಲಿ ಪೇಷನ್ಸಿಂದ ಇದ್ದರೆ ಮಾತ್ರ ಇಲ್ಲಿ ಎಲ್ರಿಗೂ ಹಣ ಬರುತ್ತೆ, ಬಿಟ್ಟರೆ ಇಲ್ಲಿ ಪೇಷನ್ಸಿಂದ ಇಲ್ಲ ಅಂತಂದರೆ ಹಣ ಬರಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥದ್ದು patience is very very important. ಹಾಗಾಗಿ ಪೇಷನ್ಸಿಂದ ಇರಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಜಮೆ ಆಗುತ್ತೆ. ಟೆನ್ಷನೇ ಮಾಡ್ಕೊಳ್ಬೇಡಿ. ಒಂದು ವಿಚಾರ ಹೇಳ್ತೀನಲ್ಲ, ಟೆನ್ಷನೇ ಮಾಡ್ಕೊಳ್ಬೇಡಿ. ಎಲ್ರಿಗೂ ಹಣ ಬರಬೇಕಂತಂದರೆ ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ನೀವು ಪೇಷನ್ಸಿಂದ ಇರಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಬೋದು, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಮತ್ತು ಇನ್ನೂ ಇನ್ಫಾರ್ಮೇಟಿವ್ ಆದ ಮಾಹಿತಿ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಾಗಿದೆ ಮತ್ತು ಮುಂದೆ ಏನಾಗುತ್ತೆ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಾನು ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಎಲ್ರಿಗೂ ಸಿಗೋಣ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ. ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವೀಡಿಯೋಗಳಿಗೋಸ್ಕರ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ, ಬಾಯ್.